ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಈ ಬಾಟಲ್ ಏನಿರುತ್ತೆ, ಇದು ಹನಿ ಬಾಟಲ್ಲು. ಇದರಿಂದ ಒಂದು ಮಿನಿಯೇಚರ್ ವಸ್ತುನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಮಾಡೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಈ ಮಿನಿಯೇಚರ್ನ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಬಾಟಲ್ಗೆ ಈ ರೀತಿಯಲ್ಲಿ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಮಗೆ ಯಾವ ಸೈಜಿಗೆ ಮಿನಿಯೇಚರ್ ಆಗಬೇಕು ಅನ್ನೋದನ್ನು ನೋಡಿಕೊಂಡು ನಾವು ಮೆಜರ್ಮೆಂಟ್ ನೋಡಿಕೊಂಡು ಕಟ್ ಮಾಡ್ಕೊ. ನಾನಿಲ್ಲಿ ಎರಡು ಕಾಲು ಇಂಚಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ಈಗ ಮಾರ್ಕ್ ಮಾಡಿದ್ನಲ್ಲ, ಅದೇ ಲೈನಲ್ಲಿ ಹೀಗೆ ಕಟ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಇವಾಗ ಬಾಟಲ್ ಕ್ಲೀನಾಗಿ ಕಟ್ಟಾಗಿದೆ ಕರೆಕ್ಟ್ ಸೈಜಿಗೆ. ನಂತರ ಈ ರೀತಿ ಕಲರ್ ಕಲರ್ ಗಮ್ ಟೇಪ್ ಸಿಗತ್ತೆ. ಇದು ನಿಮಗೆ ಸ್ಟೇಷ್ನರಿ ಶಾಪಲ್ಲೆಲ್ಲ ಸಿಗತ್ತೆ. ನಾನಿಲ್ಲಿ ಗ್ರೀನು ಮತ್ತು ಪಿಂಕ್ ತೊಗೊಂಡಿದ್ದೀನಿ. ನಂತರ ಫಸ್ಟು ಗ್ರೀನ್ನ ತೊಗೊಬೇಕು. ನೋಡಿ, ಮಧ್ಯದಲ್ಲಿ ಹೀಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ ನಾನು. ಅಂದರೆ ಎಷ್ಟಕ್ಕೆ ನಾವು ಒಂದು ಡಬಲ್ ಕಲರ್ ಯೂಸ್ ಮಾಡ್ತಿರೋದ್ರಿಂದ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿಯಲ್ಲಿ ನಿಧಾನಕ್ಕೆ ಸುತ್ತಲೂ ಮೇಲಿಂದ ಕೆಳಗಡೆ ನಾನು ಈ ಗ್ರೀನ್ ಕಲರ್ ಗಮ್ ಟೇಪ್ನ ಸ್ಟಿಕ್ ಮಾಡಿಕೊಂಡು ಹೋಗ್ತಾಯಿದ್ದೀನಿ. ನೋಡಿ, ಇದೇ ರೀತಿ ಫುಲ್ಲು ಸುತ್ತಲೂ ಸ್ಟಿಕ್ ಮಾಡ್ಕೋಬೇಕು. ಕೆಳಗಡೆವರೆಗೂ ಇಲ್ಲಿ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಇಷ್ಟು ಸ್ಟಿಕ್ ಆಗಿದೆ. ನಂತರ ಮೇಲ್ಗಡೆ ನಾವು ಪಿಂಕ್ ಕಲರ್ ಗಮ್ ಟೇಪ್ನ ಸ್ಟಿಕ್ ಮಾಡ್ಕೊಳ್ಳೋಣ. ಇದರಲ್ಲಿ ನೀಟಾಗಿ ಗಮ್ ಇರೋದ್ರಿಂದ ನಮಗೆ ಕರೆಕ್ಟಾಗಿ ಫಿಕ್ಸ್ ಆಗತ್ತೆ.
ಹೀಗೆ ಮೇಲ್ವರೆಗೂ ನಾವು ಗಮ್ ಟೇಪ್ನ ಸ್ಟಿಕ್ ಮಾಡ್ಕೋಬೇಕು. ನಂತರ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಮೇಲ್ಗಡೆ ಸ್ವಲ್ಪ ಎಕ್ಸ್ಟ್ರಾ ಬಂದಿರತ್ತೆ, ಅದನ್ನು ಈ ರೀತಿಯಲ್ಲಿ ನೀಟಾಗಿ ಒಳಗಡೆ ಫೋಲ್ಡ್ ಮಾಡ್ಕೊಬಿಡಬೇಕು. ನೋಡಿ, ಇವಾಗ ಇಷ್ಟು ರೆಡಿಯಾಗಿದೆ. ನಂತರ ಒಂದು ಚಿಕ್ಕ cardboard piece, colour A four size drawing sheet ಸಿಗುತ್ತಲ್ಲ, ಅದನ್ನು ಬಳಸ್ತಾ ಇದ್ದೀನಿ. ಅದರಲ್ಲಿ ಈ ಕೆಳಗಡೆ ಪಾರ್ಟ್ ಏನಿರುತ್ತೆ ಅದಕ್ಕೆ ಕರೆಕ್ಟಾಗಿ ಸರ್ಕಲ್ನ ಕಟ್ ಮಾಡಿಕೊಂಡು ಗ್ಲೂನ ಹಾಕಿಬಿಟ್ಟು ಸ್ಟಿಕ್ ಮಾಡ್ತಾಯಿದ್ದೀನಿ ನೋಡಿ. ಹೀಗೆ ನೀಟಾಗಿ ಪ್ರೆಸ್ ಮಾಡಿಬಿಟ್ಟು ಇದು ಕರೆಕ್ಟಾಗಿ ಕ್ಲೀನಾಗಿ ಡ್ರೈ ಆಗಬೇಕು. ಒಂದು ಹತ್ತು ನಿಮಿಷ ಬಿಟ್ಬಿಟ್ರೆ ಚೆನ್ನಾಗಿ ಡ್ರೈ ಆಗುತ್ತೆ. ನೋಡಿ, ಇವಾಗ ನೀಟಾಗಿ ಎಲ್ಲ ಡ್ರೈ ಆಗಿದೆ. ನಂತರ ನಾನು ಫಿಶ್ ವೈರ್ನ ತೊಗೊಂಡಿದ್ದೀನಿ. ಮಧ್ಯದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಮೂರು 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 ಲೈನ್ಸ್ ಬರುತ್ತಲ್ಲ ಅಲ್ಲಿಗೆ ಒಟ್ಟು ಐದು ಇಂಚಿನ ಫಿಶ್ ವೈರ್ನ ತೊಗೊಂಡಿದ್ದೀನಿ. ನಂತರ ಸ್ವಲ್ಪ ಗ್ಲೂಗನ್ನ ಗ್ಲೂನ ಅಪ್ಲೈ ಮಾಡಿಬಿಟ್ಟು ಇದನ್ನು ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಹ್ಯಾಂಡಲ್ ರೀತಿಯಲ್ಲಿ ಬರಬೇಕು. ಹೀಗೆ ಒಮ್ಮೆ ಟೈಟಾಗಿ ಫಿಕ್ಸ್ ಮಾಡಿಬಿಟ್ಟು ಪ್ರೆಸ್ ಮಾಡಿದರೆ ಚೆನ್ನಾಗಿ ಸ್ಟಿಕ್ ಆಗುತ್ತೆ. ಮತ್ತೊಂದು ಸೈಡಲ್ಲೂ ಸಹ ಇದೇ ರೀತಿಯಲ್ಲಿ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಎರಡು ಸೈಡಲ್ಲೂ ಆಗಿದೆ. ಇವಾಗ ಅಲಂಕಾರಕ್ಕೆ ಅಂತ ನಾನು ಗೋಲ್ಡನ್ ಬೀಡ್ಸ್ಗಳನ್ನು ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಹೀಗೆ ಸುತ್ತಲೂ ಕೆಳಗಡೆ ಗ್ರೀನ್ ಪಾರ್ಟಲ್ಲಿ ಯಾವ ಬೀಡ್ಸು ಸೂಟ್ ಆಗುತ್ತೆ ಅಂತ ನೋಡಿಕೊಂಡು ಸ್ಟಿಕ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಸರ್ಕಲ್ ಶೇಪ್ ಬೀಡ್ಸ್ನ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾವು ಮೇಯ್ನ್ ಅಂದರೆ ಗ್ಲೂಗನ್ ಬೆಳ್ ಬಳಸಿದ್ರೇ ಸಹ ನೀಟಾಗಿ ಫಿಕ್ಸ್ ಆಗತ್ತೆ. ನೋಡಿ, ಸುತ್ತಲೂ ಆಗಿದೆ. ಇವಾಗ ಮೇಲ್ಗಡೆ ನಾನು ಲೀಫ್ ಶೇಪಿನ ಬೀಡ್ಸನ್ನು ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಒಟ್ಟು ಆ ಕಡೆ ಮೂರು, ಈ ಕಡೆ ಮೂರು ಲೀಫ್ ಶೇಪಿನ ಬೀಡ್ಸ್ಗಳು ಬರುತ್ತೆ. ನಿಮ್ಮ ಬಳಿ ಯಾವ ಬೀಡ್ಸ್ ಅವೈಲಬಲ್ ಇದೆ ಅಂತ ನೋಡಿಕೊಂಡು ಅದನ್ನು ಸಹ ಸ್ಟಿಕ್ ಮಾಡ್ಕೋಬೋದು. ಎಕ್ಸ್ಟ್ರಾ ಅಂತ ಅದಕ್ಕಾಗಿ ತರೋ ಅಗತ್ಯ ಇರೋಲ್ಲ. ನಾವು ಮನೆಯಲ್ಲಿ ಯಾವುದಿದೆ ಅಂತ ಬಳಸ್ಕೊಂಡು ಈ ಪುಟ್ಟ ಪುಟ್ಟ ಮಿನಿಯೇಚರ್ಗಳನ್ನು ಮಾಡ್ಕೋಬೋದು ಫ್ರೆಂಡ್ಸ್.
ನೋಡಿ, ಇವಾಗ ನಾನಿಲ್ಲಿ ಈ ತೊಟ್ಟಿನ ಹ್ಯಾಂಡಲ್ ಪಾರ್ಟ್ ಏನಿರುತ್ತೆ ಅದಕ್ಕೆ ಹಾಫ್ ಪರ್ಲನ್ನ ಸ್ಟಿಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಎರಡೂ ಕಡೆಗೂ ಸ್ಟಿಕ್ ಮಾಡಿ ಆಗಿದೆ. ಈಗ ನಮಗೆ ತೊಟ್ಟಿಗೆ ಗ್ಲೂ ಹಾಕಿರೋದೆಲ್ಲ ಕಾಣಿಸೋದಿಲ್ಲ. ನೋಡಿ, ಇವಾಗ ಸುಂದರವಾಗಿ ಕಾಣಿಸುವಂತಹ ಪುಟ್ಟ ಮಿನಿಯೇಚರ್ ಬಾಸ್ಕೆಟ್ ರೆಡಿಯಾಗಿದೆ. ಇದರೊಳಗಡೆ ನಾವು ಪೆಬಲ್ಸು ಆ ಥರ ನ ಇಟ್ಬಿಟ್ಟು ನಾವು ಡೆಕೋರೇಷನ್ಗಾಗಿ ಶೋಕೇಸ್ನಲ್ಲೆಲ್ಲ ಬಳಸ್ಬೋದು. ನೋಡಿ, ಬೀಡ್ಸ್ ಎಲ್ಲ ಹಾಕಿರೋದು ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ?
ನೋಡಿದ್ರಲ್ವಾ ಫ್ರೆಂಡ್ಸ್, ಎಷ್ಟು ಗ್ರ್ಯಾಂಡಾಗಿ ಅಟ್ರಾಕ್ಟಿವ್ ಆಗಿ ಕಾಣಿಸೋವಂತಹ ಮಿನಿಯೇಚರ್ ಬಾಸ್ಕೆಟ್ ರೆಡಿಯಾಗಿದೆ. ಮನೆಯಲ್ಲೇ ಇರುವಂತಹ ಸಿಂಪಲ್ ಆದ ಕೆಲವೇ ಕೆಲವು ವಸ್ತುಗಳನ್ನು ಬಳಸ್ಕೊಂಡು ಹೇಗೆ ಒಂದು ಗ್ರ್ಯಾಂಡಾಗಿ ಕಾಣಿಸುವಂತಹ ಮತ್ತು ಆಕರ್ಷಕವಾಗಿ ಎಲ್ಲರಿಗೂ ಕಣ್ಮನ ಸೆಳೆಯುವಂತೆ ಮಾಡುವ ಮಿನಿಯೇಚರ್ ಬಾಸ್ಕೆಟ್ನ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡ್ರಿ ಅಲ್ವಾ? ಒಂದು ಚಿಕ್ಕ ಬಾಟಲ್ ಪೀಸ್ನ ಇದ್ದರೆ ಸಾಕು, ಉಪಯೋಗಿಸ್ಕೊಂಡು ಸುಂದರವಾಗಿರುವಂತಹ ಬಾಸ್ಕೆಟ್ನ ರೆಡಿ ಮಾಡ್ಕೋಬೋದು.
ಈ ಗಮ್ ಟೇಪ್ ಒಂದು ತಂದ್ಕೊಂಡ್ರೆ ಸಾಕಾಗತ್ತೆ, ನಾವು ಈಸಿಯಾಗಿ ಮಾಡಿಕೊಂಡು ಹೋಗ್ಬೋದು. ಬೀಡ್ಸ್ ಎಲ್ಲ ಹೇಗಿದ್ದರೂ ನಾವು ಕುಚ್ಚು ಕಟ್ಟೋರೆಲ್ಲ ಆದರೆ ಮನೆಯಲ್ಲೇ ಸಹ ಬೀಡ್ಸ್ನ ಇಟ್ಕೊಂಡಿರ್ತೀವಿ. ನಮ್ಮಲ್ಲಿ ಯಾವ ಬೀಡ್ಸ್ ಅವೈಲಬಲ್ ಇದೆ ಅಂತ ನೋಡಿಕೊಂಡು ನಾವು ಬೀಡ್ಸ್ನ ಬಳಸ್ಕೋಬೋದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡೋಣ. ನಾವು ಮಾ ಕಲಿಯೋದ್ರ ಜೊತೆ ಬೇರೆಯವರಿಗೂ ಕಲಿಸೋಣ, ನಾವು ಬೆಳೆಯೋದ್ರ ಜೊತೆ ಬೇರೆಯವ್ರನ್ನೂ ಸಹ ಬೆಳೆಸೋಣ ಅಂತ ಹೇಳ್ತಾ, ನೀವು ಒಮ್ಮೆ ಟ್ರೈ ಮಾಡ್ತೀರಾ ಅಲ್ವಾ ಈ ಮಿನಿಯೇಚರ್ ಬಾಸ್ಕೆಟ್. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.